ಇತ್ತೀಚಿನ ದಿನಗಳಲ್ಲಂತೂ ಸುಮಾರು ಜನದ ಮನೆಯಲ್ಲಿ ರಾಯರ ಮೃತ್ತಿಕೆ ಸಾಮಾನ್ಯವಾಗಿ ಎಲ್ಲರೂ ಇಟ್ಕೊಂಡಿರ್ತಾರೆ. ಆದರೆ ಅದನ್ನು ಇಟ್ಕೊಂಡ್ಬಿಟ್ಟು ಯಾವ ರೀತಿ ನೀತಿ ನಿಯಮಗಳನ್ನು ಪಾಲಿಸಬೇಕು ಅನ್ನೋದು ಸುಮಾರು ಜನಕ್ಕೆ ತಿಳಿದಿರೋದಿಲ್ಲ. ಹಾಗೆ ಇನ್ನು ಕೆಲವೊಂದಿಷ್ಟು ಜನಗಳು ರಾಯರ ಮಂತ್ರಾಕ್ಷತೆನೂ ಹಾಗೂ ಮೃತ್ತಿಕೆನೂ ಎಲ್ಲ ಒಂದೇ ಅಂತ ಅಂದ್ಕೊಂಡು ನಂಬ್ಕೊಂಡಿರ್ತಾರೆ. ಇಷ್ಟು ದಿವಸ ನಾನು ಕೂಡ ಅದೇ ಮಾಡಿದಂಥ ಒಂದು ದೊಡ್ಡ ತಪ್ಪು. ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಬಾಳಲ್ಲೂ ಕೂಡ ರಾಯರು ಬೆಳಕಾಗಿ ಬಂದು ಎಲ್ಲರ ಬಾಳಲ್ಲೂ ಕೂಡ ರಾಯರು ಅನುಗ್ರಹ ಮಾಡಲಿ, ಆಶೀರ್ವಾದ ಮಾಡಿ, ಎಲ್ಲರ ಆಸೆಗಳು ಆದಷ್ಟು ಬೇಗ ಈಡೇರಲಿ ಅಂತ ರಾಯರಲ್ಲಿ ಪ್ರಾರ್ಥಿಸ್ಕೊಳ್ಳುತ್ತಾ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ಒಂದು ವಿಡಿಯೋದಲ್ಲಿ ನಾನು ಸುಮಾರು ವೀಡಿಯೋಗಳಲ್ಲಿ ಆಲ್ರೆಡಿ ತಿಳಿಸಿದ್ದೆ. ನಾನು ರಾಯರ ಮೃತ್ತಿಕೆ ಬಗ್ಗೆ ಸುಮಾರು ಜನ ನನಗೆ ಕ್ವಶನ್ಸ್ನ ಕೇಳ್ತಾಯಿದ್ರಿ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ರಾಯರ ಮೃತ್ತಿಕೆ ಬಗ್ಗೆ, ಮೃತ್ತಿಕೆ ಅಂದರೆ ಏನು, ಅದರ ಒಂದು ವೈಶಿಷ್ಟ್ಯತೆ ಏನು, ಅದರ ಒಂದು ಶಕ್ತಿ ಏನು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ಸ್ವಲ್ಪ ಲಾಂಗ್ ಆಗ್ಬೋದೇನೋ, ಬಟ್ ವಿಡಿಯೋ ಲಾಂಗ್ ಇದೆ ಅಂತ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಎಷ್ಟೊಂದು ಜನದ ಮನೇಲಿ ಮೃತ್ತಿಕೆ ಇಟ್ಕೊಂಡಿರ್ತೀರ, ಅದರ ಶಕ್ತಿ ಏನು ಅಂತ ಗೊತ್ತಾಗ್ದಲೆ, ಅದರ ಒಂದು ಪಾವಿತ್ರತೆ ಏನು ಅಂತ ಗೊತ್ತಾಗ್ದಲೆ ಸುಮ್ಮನೆ ಏನಂತ ಅಂದರೆ ಮನೇಲಿ ಮೃತ್ತಿಕೆ ಇಟ್ಕೊಂಡು ಯಾವುದೇ ಫಲಗಳು ಸಿಗ್ತಾಯಿಲ್ಲ ನಮಗೆ ಅಂತ ನಾವು ಅನ್ನೋದಕ್ಕಿಂತ, ಮೃತ್ತಿಕೆನ ಇಟ್ಕೊಂಡಿರೋರ ಮನೇಲಿ ಕೆಲವೊಂದು ನಿಯಮಗಳನ್ನು ಯಾವ್ಯಾವುದೆಲ್ಲ ನಾವು ಪಾಲಿಸಬೇಕು, ಪಾಲಿಸಬಾರ್ದು, ಕೆಲವೊಂದೆಲ್ಲ ನೀತಿ ನಿಯಮಗಳಿವೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಇದು ರಾಯರ ಮೃತ್ತಿಕೆ ನಮ್ಮನೇಲೂ ಇತ್ತು, ಬಟ್ ಆದರೆ ಇಷ್ಟೊಂದು ನೀತಿ ನಿಯಮಗಳೆಲ್ಲ ಮಾಡಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ನಾನು ರೀಸೆಂಟಾಗಿ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಮೃತ್ತಿಕೆನ ಇಸ್ಕೊಂಬರೋಂಥ ಟೈಮಲ್ಲಿ ಅವರು ನನಗೆ ಹೇಳಿದ್ದು ಈ ನೀತಿ ನಿಯಮಗಳನ್ನು. ಹಾಗಾಗಿ ನಾನು ಕಂಪ್ಲೀಟಾಗಿ ನಿಮಗೆ ಡೀಟೇಲಾಗಿ ನಾನು ಮೃತ್ತಿಕೆ ಬಗ್ಗೆ ಒಂದು ವಿಷಯನ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಇನ್ನೊಂದು ಸತಿ ಹೇಳ್ತಾ, ಮೊದಲನೇದಾಗಿ ರಾಯರ ಮೃತ್ತಿಕೆ ಅಂದರೆ ಏನು ಅಂತ ಸುಮಾರು ಜನ ಕೇಳಿದ್ದೀರಾ. ನೋಡಿ, ರಾಯರ ಮೃತ್ತಿಕೆ ಅಂತ ಅಂದರೆ ಅದನ್ನು ನಾವು ಆ್ಯಕ್ಚುಲಿ ತುಳಸಿ ಗಿಡದ ಒಂದು ಬೇರಿನಲ್ಲಿ ಇರುವಂಥ ಮಣ್ಣನ್ನು ನಾವು ಮೃತ್ತಿಕೆ ಅಂತ ಕರಿತೀವಿ. ಅದನ್ನು ಅಂದರೆ ರಾಯರ ಮೃತ್ತಿಕೆ ಅಂದರೆ ಲೈಕ್ ತುಳಸಿ ಗಿಡದ ಪವಿತ್ರವಾದಂಥ ಮಣ್ಣನ್ನು ನಾವು ಮೃತ್ತಿಕೆ ಅಂತ ಕರೆಯುವಂಥದ್ದು. ಸೊ ಈ ಮೃತ್ತಿಕೆಗೆ ಏನಷ್ಟು ವಿಶೇಷ, ಏನು ವಿಶೇಷತೆ ಏನು, ಅಷ್ಟೊಂದು ವೈಶಿಷ್ಟ್ಯತೆ ಯಾಕೆ ನಾವು ಅದಕ್ಕೆ ಕೊಡಬೇಕು, ಅಷ್ಟೊಂದು ಗೌರವ, ಅಷ್ಟೊಂದು ಬೆಲೆ ಅದಕ್ಕೆ ಯಾಕೆ ನಾವು ಕೊಡಬೇಕು, ಯಾಕೆ ಮಂತ್ರಾಕ್ಷತೆಗೆ ಅದು ಸಮಾನ ಅಲ್ಲ ಅಂತ ಸುಮಾರು ಜನ ಕೇಳಿರ್ತೀರ. ಹಾಗಾಗಿ ನಾನು ಹೇಳ್ತೀನಿ ನೋಡಿ, ರಾಯರ ಮೃತ್ತಿಕೆನ ವರ್ಷದಲ್ಲಿ ಒಂದು ಬಾರಿ ಸಂಗ್ರಹ ಮಾಡಲಾಗುತ್ತೆ. ಅಂದರೆ ಮಂತ್ರಾಲಯದಲ್ಲಷ್ಟೇ ಇದನ್ನು ಮಾಡುವಂಥದ್ದು. ಮಂತ್ರಾಲಯದಲ್ಲಿ ಗುರುಪೂರ್ಣಿಮೆಯ ದಿವಸದಂದು ಮಂತ್ರಾಲಯದ ಮಠಾಧಿಪತಿಗಳಾಗಿರುವಂಥ ಶ್ರೀ ಸುಬುಧೇಂದ್ರ ತೀರ್ಥರು ಹೋಗ್ಬಿಟ್ಟು, ಅಂದರೆ ರಾಯರು ಕೂತು ಧ್ಯಾನ ಮಾಡಿದಂತಹ ಜಾಗದಲ್ಲಿ ಅಲ್ಲಿನ ಒಂದು ತುಳಸಿ ಗಿಡಗಳನ್ನೆಲ್ಲ ಹಾಕಲಾಗಿದೆ. ಸೊ ಅಲ್ಲಿನ ತುಳಸಿ ಗಿಡಗಳಲ್ಲಿ ಒಂದು ತುಳಸಿ ಗಿಡದ ಫುಲ್ಲು ವಿಜೃಂಭಣೆನ ಪೂಜೆ ಮಾಡಿಬಿಟ್ಟು ಅಲ್ಲಿನ ಒಂದು ಮಣ್ಣನ್ನು ತಗೊಂಬಂದು ಬಂಗಾರದ ಪಲ್ಲಕ್ಕಿಯಲ್ಲಿ ಉತ್ಸವನ ಮಾಡ್ಕೊತ ತಗೊಂಬಂದು ರಾಯರ ಸನ್ನಿಧಾನದಲ್ಲಿ ಇರಿಸಲಾಗುತ್ತಂತೆ. ಗುರುಪೂರ್ಣಿಮೆ ದಿವಸದಂದು ಅದೇ ಈ ಮೃತ್ತಿಕೆನ ರಾಯರ ಮುಂದೆ ಇಟ್ಬಿಟ್ಟು ವಿಶೇಷವಾಗಿ ಮಂತ್ರಗಳನ್ನು ಹಾಗೆ ಶ್ಲೋಕಗಳನ್ನು ಹೇಳಿಬಿಟ್ಟು ಅದರಲ್ಲಿ ಸಂಪೂರ್ಣವಾಗಿ ರಾಯರ ಸಾನ್ನಿಧ್ಯನ ತುಂಬಲಾಗುತ್ತಂತೆ. ಹಾಗೆ ಆ ಮೃತ್ತಿಕೆನ ಸಂಪೂರ್ಣ ಪೂಜೆ ಎಲ್ಲ ಆದಮೇಲೆ ರಾಯರ ಬೃಂದಾವನದ ಮೇಲ್ಗಡೆ 48 ದಿನಗಳ ಕಾಲ ಇಟ್ಟುಬಿಟ್ಟು ಪೂಜೆಯನ್ನು ಮಾಡಲಾಗುತ್ತಂತೆ. 48 ದಿನಗಳ ಕಾಲ ಅದನ್ನು ಪೂಜೆ ಆದಮೇಲೆ ಅದನ್ನು ಮಂತ್ರಾಲಯದ ಮಠದಲ್ಲಿ ಇಟ್ಕೊಳ್ಳೋದಿಲ್ಲ, ಬದಲಾಗಿ ಅಲ್ಲಿನ ಅರ್ಚಕರ ಮನೆಗೆ ಅದನ್ನು ತಗೊಂಡೋಗಿ ಅಲ್ಲಿ ಅದನ್ನು ಇಟ್ಕೊಂಡಿರ್ತಾರಂತೆ. ಸೊ ಇದು ಬಂದ್ಬಿಟ್ಟು ರಾಯರ ಮೃತ್ತಿಕೆ ಸಂಗ್ರಹ ಹೇಗಾಗುತ್ತೆ ಅಂತ ತುಂಬಾ ವಿಜೃಂಭಣೆಯಿಂದ ಮಾಡಲಾಗುತ್ತದು. ವರ್ಷದಲ್ಲಿ ಒಂದೇ ಸಲ ಮಾಡೋದನ್ನು ಅದು ಗುರುಪೂರ್ಣಿಮೆ ದಿವಸದಂದು. ಹಾಗೆಯೇ ಈ ಮೃತ್ತಿಕೆನ ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಕೊಡೋದಿಲ್ಲ, ಯಾಕೆಂದರೆ ಅದು ತುಂಬಾ ಶಕ್ತಿಶಾಲಿಯಾಗಿರುವಂಥದ್ದು, ಹಾಗೆ ತುಂಬ ಪವಿತ್ರವಾಗಿ ಆಗಿರುವಂಥದ್ರಿಂದ ಅದಕ್ಕೆ ತುಂಬಾ ಸ್ವಲ್ಪ ಮಡಿ ಹಾಗೆ ತುಂಬಾ ಶುದ್ಧೀಕರಣ ಇರಬೇಕು, ಶುದ್ಧವಾಗಿರುವಂಥ ವಾತಾವರಣ ಇರಬೇಕು. ಸೊ ರಾಯರ ಮೃತ್ತಿಕೆನ ಯಾರಾದರೂ ಮನೇಲಿ ಇಟ್ಕೊತಿದ್ದೀರಾ ಅಂದರೆ ಮನೇನ ಯಾವಾಗಲೂ ಕ್ಲೀನ್ ಇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಈ ಬೆಡ್ರೂಮ್ಗಳಲ್ಲಿ ಇಡುವಂಥದ್ದು ಹಾಗೆ ಬೇರೆ ಎಲ್ಲಿ ಬೇಕಾದರೂ ಅಲ್ಲಿ ಇಡುವಂಥದ್ದು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಅದು ತುಂಬಾ ಶಕ್ತಿಶಾಲಿಯಾಗಿರೋದ್ರಿಂದ ಅದರಿಂದ ಒಳ್ಳೆಯದು ಆಗೋದು ಉಂಟು, ಕೆಟ್ಟದಾಗುವಂಥದ್ದು ಉಂಟು. ಹಾಗಾಗಿ ನಾನು ಹೇಳ್ತಿರೋವಂಥದ್ದು ಏನು ಹೀಗೆ ಹೇಳ್ತಿದ್ದಾನಲ್ಲಪ್ಪ ಇವನು ಅಂತ ನೀವು ಅನ್ಕೋಬೋದು. ರಾಯರು ತೀರಾ ಕೆಟ್ಟದನ್ನು ಮಾಡೋಷ್ಟು ರಾಯರು ಕ್ರೂರರ ಅಂತ ಕೇಳ್ತೀರೇನೋ ನೀವು. ಬಟ್ ರಾಯರ ಮೃತ್ತಿಕೆಗೆ ನಾವೇನಾದರೂ ಅದಕ್ಕೆ ಸಲ್ಲಿಸಬೇಕಾದಂಥ ಗೌರವನ ನಾವು ಸಲ್ಲಿಸಲಿಲ್ಲ ಅಂದರೆ ನಮಗೆ ಆ ಕ್ಷಣದಲ್ಲಿ ಕೆಟ್ಟದಾಗ್ದಲೇ ಇರ್ಬೋದು, ಬಟ್ ಅದನ್ನು ನಾವು ನೀಟಾಗಿ ಗೌರವಿಸಿಲ್ಲ ಅನ್ನುವಂಥ ಒಂದು ಪಾಪ ನಮಗೆ ಸುತ್ತಕೊಳ್ಳುತ್ತೆ. ಹಾಗಾಗಿ ರಾಯರ ಮೃತ್ತಿಕೆನ ಮನೇಲಿ ಇಟ್ಕೊಂಡಿರೋರು ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕು. ಮೊದಲನೇದಾಗಿ ಹೇಳುವಂಥದ್ದಾದರೆ, ನಿಮ್ಮ ಮನೆಗೆ ಮೃತ್ತಿಕೆನ ಯಾಕೆ ಬೇಕು ಅನ್ನೋದಕ್ಕೊಂದು ಒಂದು ಕಾರಣನ ನೀವು ತಲೆಯಲ್ಲಿ ಇಟ್ಕೊಂಡು ಮೃತ್ತಿಕೆನ ತೊಗೊಂಬರೋದಕ್ಕೆ ಹೋಗಿ. ಯಾಕೆಂದರೆ ಸುಮ್ಮ ಸುಮ್ಮನೆ ಮೃತ್ತಿಕೆನ ತೊಗೊಂಬಂದ್ಬಿಟ್ಟು ಅದನ್ನು ಮನೇಲಿ ಏನು ಸಾಮಾನ್ಯವಾಗಿ ಎಲ್ಲರೂ ಇಡ್ತಾರೆ, ಇಟ್ಟಾದಮೇಲೆ ನೀತಿ ನಿಯಮಗಳನ್ನು ಪಾಲಿಸೋದ್ರಲ್ಲಿ ಎಲ್ಲರೂ ಎಡವುತ್ತಾರೆ. ಇದು ನಾನು ಕೂಡ ಸುಮಾರು ಸತಿ ಎಡವಿದ್ದೀನಿ. ಬಟ್ ಇನ್ಮೇಲಿಂದನಾದರೂ ಈ ಒಂದು ಬದಲಾವಣೆಗಳನ್ನು ನಾನು ತಂದ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ಮೊದಲನೇದಾಗಿ ನೀವು ಮೃತ್ತಿಕೆನ ಮನೆಗೆ ತರ್ತೀರಾ ಅನ್ನೋದಾದರೆ ಒಂದು ನಿರ್ದಿಷ್ಟವಾಗಿ ಕಾರಣ ಇಟ್ಕೊಂಡು ತೊಗೊಂಬನ್ನಿ. ಸುಮ್ಮನೆ ಇರಲಿ ನಮ್ಮನೇಲೂ ಮೃತ್ತಿಕೆ, ಎಲ್ಲರ ಮನೇಲೂ ಇದೆಯಲ್ಲ ನಮ್ಮ ಮನೆಗೂ ತೊಗೊಂಬಂದು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿನಾಕಾರಣ ಸುಮ್ಮ ಸುಮ್ಮನೆ ತೊಗೊಂಬಂದು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಏನಾದರೂ ತುಂಬಾ ಆರೋಗ್ಯ ಸಮಸ್ಯೆ ಇತ್ತು ಅಥವಾ ತುಂಬಾ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ಮು ಅಥವಾ ಮನೇಲಿ ಏನಾದರೂ ಸಮಸ್ಯೆಗಳಿತ್ತಂದರೆ ಮಾತ್ರ ತೊಗೊಂಬಂದು ಇಟ್ಕೊಳ್ಳಿ. ಎಲ್ಲ ಚೆನ್ನಾಗಿ ಇದ್ದೀರಾ ಅಂತ ಅಂದರೆ ರಾಯರ ಮೃತ್ತಿಕೆ ಸುಮ್ಮನೆ ತೊಗೊಂಬರೋದಕ್ಕೆ ಹೋಗಬೇಡಿ. ಯಾಕೆಂದರೆ ತೊಗೊಂಬಂದ್ಬಿಟ್ಟು ಆಮೇಲೆ ನಮ್ಮ ಕೈಲಿ ಅದಕ್ಕೆ ಸೇವೆ ಸಲ್ಲಿಸೋದಕ್ಕಾಗಲಿಲ್ಲ ಅಂತ ಪಾಪ ಸುತ್ಕೊಳ್ಳೋವಂಥದ್ದು ಬೇಡ. ಹಾಗಾಗಿ ಒಂದು ನಿರ್ದಿಷ್ಟವಾದ ಕಾರಣ ಇದ್ದರೆ ಮಾತ್ರ ರಾಯರ ಮೃತ್ತಿಕೆನ ತೊಗೊಂಬನ್ನಿ. ಸೊ ತೊಗೊಂಬರ್ಬೇಕಾದ್ರೆ ನೀವು ತೊಗೊಂಬರ್ಬೇಕಾದ್ರೂ ಕೂಡ ತುಂಬ ಮಡಿಯಿಂದನೇ ತೊಗೊಂಬರ್ಬೇಕಾಗುತ್ತೆ. ಅಲ್ಲಿ ನಾನು ಹೇಳಿದೆ, ಹೋದ ವೀಡಿಯೋದಲ್ಲೆಲ್ಲ ಹೇಳಿದ್ದೆ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಅಂದರೆ ಮಂತ್ರಾಲಯ ರಾಯರ ಮಠದ ಹತ್ರನೇ ಇರುವಂತಹ ವೆಂಕಟೇಶ್ವರ ದೇವಸ್ಥಾನದ ಎದುರುಗಡೆಯಲ್ಲಿ ಎರಡು ಮನೆಗಳಲ್ಲಿ ಮೃತ್ತಿಕೆನ ಕೊಡಲಾಗುತ್ತೆ. ಹಾಗಾಗಿ ಮೃತ್ತಿಕೆನ ಇಸ್ಕೊಂಬರುವಂಥವ್ರು ಅದನ್ನು ಫ್ರೀಯಾಗಿ ಇಸ್ಕೊಂಬರೋದಕ್ಕೆ ಹೋಗಬೇಡಿ. ಮೃತ್ತಿಕೆನ ಇಸ್ಕೊಂಡು ಬಂದಮೇಲೆ ಅವ್ರಿಗೊಂದು ಸ್ವಲ್ಪ ದಕ್ಷಿಣೆನ ಕೊಟ್ಬಿಟ್ಟು ಅವ್ರ ಹತ್ರ ಆಶೀರ್ವಾದನ ಪಡ್ಕೊಂಡು ಮೃತ್ತಿಕೆನ ಇಸ್ಕೊಂಡು ಬನ್ನಿ. ಹಾಗೆ ನಾನು ಸುಮಾರು ಜನ ಅಬ್ಸರ್ವ್ ಮಾಡಿದ್ದೀನಿ, ಮೃತ್ತಿಕೆನ ಇಸ್ಕೊಳ್ಳೋದು ಇಸ್ಕೊತೀರ, ಅಲ್ಲಿ ಇಸ್ಕೊಂಬಂದ್ಬಿಟ್ಟು ನೀವು ಅಂದರೆ ಬೇರೆ ಊರಿಂದ ಮಂತ್ರಾಲಯಕ್ಕೆ ಹೋಗಿರೋರಾಗಿದ್ದರೆ ಅದನ್ನು ಲಗೇಜ್ ಬ್ಯಾಗ್ ಒಳಗೆ ಹಾಕ್ಬಿಡ್ತೀರಾ. ಸೊ ಲಗೇಜ್ ಬ್ಯಾಗನ್ನು ಮತ್ತೆ ಟ್ರೈನಲ್ಲೋ ಅಥವಾ ಕಾರಲ್ಲೋ ಬಸ್ನಲ್ಲೋ ಬರೋವಂಥ ಟೈಮ್ನಲ್ಲಿ ಕಾಲ ಹತ್ರ ಎಲ್ಲ ಇಟ್ಕೊತಾರೆ ಸುಮಾರು ಜನ. ಹಾಗಾಗಿ ಅಂಥ ತಪ್ಪುಗಳನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ನಾನು ಮೃತ್ತಿಕೆನ ಹೇಗೆ ಇಸ್ಕೊಂಬಂದೆ ಅಂತ ಒಂದು ಸಣ್ಣದಾಗಿ ನಾನು ಹೇಳ್ತೀನಿ. ಲಾಸ್ಟ್ ಟೈಮ್ ನಾನು ಅಂದರೆ ತುಂಬ ರೀಸೆಂಟಾಗಿ ಮಂತ್ರಾಲಯಕ್ಕೆ ಹೋದಾಗಲೂ ಕೂಡ ನಾನು ಮೃತ್ತಿಕೆನ ಇಸ್ಕೊಂಬಂದೆ. ಸೊ ರಾಯರ ಮೃತ್ತಿಕೆ ಮೇಲೆ ನನಗೆ ತುಂಬಾ ಒಂದು ಭಯ ಭಕ್ತಿ ಹಾಗೂ ಅದರ ಶಕ್ತಿ ಏನು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ಮೃತ್ತಿಕೆ ಇಸ್ಕೊಳ್ಳೋವಂಥ ಟೈಮ್ನಲ್ಲೂ ಕೂಡ ಚಪ್ಪಲಿನ ಹಾಕ್ಕೊಂಡು ಹೋಗಿರಲಿಲ್ಲ. ನಾನು ಮೃತ್ತಿಕೆನ ಇಸ್ಕೊಂಡು ಬಂದಮೇಲೆ ನಾನು ಈ ಚಪ್ಪಲಿನ ಧರಿಸ್ದಲೇ ತುಂಬ ಮಡಿಯಿಂದ ನೀಟಾಗಿ ಅದನ್ನು ಇಸ್ಕೊಂಡ್ಬಿಟ್ಟು ಅದು ನಾನು ಮನೆಗೆ ತಲುಪೋವರೆಗೂ, ಮೃತ್ತಿಕೆ ಮನೆಗೆ ತಲುಪೋವರೆಗೂ ಹಾಗೂ ನಾವೆಲ್ಲ ಮನೆಗೆ ಬರೋವರೆಗೂ ಕೂಡ ನಾನು ಕಾಲಿಗೆ ಚಪ್ಪಲಿನ ಧರಿಸಿಲ್ಲ. ಹಾಗೆಯೇ ಏನು ಎಂಜಲ ಅಂತ ತಿನ್ನುವಂಥದ್ದಾಗಿರ್ಬೋದು, ಕುಡಿಯೋವಂಥದ್ದಾಗಿರ್ಬೋದು ಏನೂ ಮಾಡಿಲ್ಲ. ಸುಮ್ಮನೆ ನನ್ನ ಪಾಡಿಗೆ ರಾಯರ ಹೆಸರನ್ನು ಹೇಳ್ಕೊಂಡು ಮೃತ್ತಿಕೆನ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟು ನಾನು ಕೂತ್ಕೊಂಡಿದ್ದೆ. ಅಂದರೆ ಯಾವ ರೀತಿ ಮಡಿಯಿಂದ ತರಬೇಕು ಅಂತ ಅಂದರೆ ಅದನ್ನು ತುಂಬಾ ಒಂದು ಶಕ್ತಿ ಅದರಲ್ಲಿದೆ. ಅದು ಆ ಶಕ್ತಿನ ನಾವು ಯಾವಾಗ ಅರ್ಥ ಮಾಡ್ಕೋಬೋದು ಅಂತ ಅಂದರೆ ನಮ್ಮಲ್ಲಿ ಅದ್ರ ಮೇಲೆ ಭಯ ಭಕ್ತಿ ಅನ್ನೋದೊಂದು ಇರಬೇಕು. ನಮಗೆ ರಾಯರ ಮೃತ್ತಿಕೆ ಮೇಲೆ ಒಂದು ಶ್ರದ್ಧೆ ಭಕ್ತಿ ಭಯ ಅನ್ನೋದಿತ್ತು ಅಂದರೆ ಅದರ ಫಲಗಳು ಆದಷ್ಟು ಶೀಘ್ರದಲ್ಲಿ ನಮಗೆ ಗೊತ್ತಾಗ್ತದೆ. ಇದು ನಾನು ಸುಮಾರು ಸತಿ ನನಗೆ ಅನುಭವ ಆಗಿದೆ ಇದು. ಹಾಗಾಗಿ ನನಗೆ ರಾಯರ ಮೃತ್ತಿಕೆ ಬಗ್ಗೆ ತುಂಬಾ ಭಯಭಕ್ತಿ ಇದ್ದಿದ್ದರಿಂದ ನಾನು ರಾಯರ ಒಂದು ಮೃತ್ತಿಕೆ ಇಟ್ಕೊಂಡ್ಬಿಟ್ಟು ಚಪ್ಪಲಿನೂ ಎಲ್ಲ ಹಾಕೊಳ್ದಲೇ ಅದನ್ನು ಕೈಯಲ್ಲೇ ಇಟ್ಕೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಹಿಡ್ದಲೇ ನಾನು ನಮ್ಮ ಊರಿಗೆ ಅಥವಾ ನಮ್ಮ ಮನೆಗೆ ಬಂದು ತಲುಪೋವರೆಗೂ ನಾನು ಅದನ್ನು ಕೈಯಲ್ಲೇ ಇಟ್ಕೊಂಡಿದ್ದೆ. ಸೊ ಇದು ಬಂದುಬಿಟ್ಟು ನಾನು ಮೃತ್ತಿಕೆನ ಹೇಗೆ ತಂದೆ ಅಂತ. ಹಾಗಾಗಿ ನೀವು ಏನಾದರೂ ಓನ್ ವೆಹಿಕಲ್ಸಲ್ಲಿ ನೀವು ಮೃತ್ತಿಕೆನ ತೊಗೊಂಬರ್ತೀರಾ ಅಂದರೆ ಖಂಡಿತ ತೊಗೊಂಬರ್ಬೋದು. ಆದರೆ ತುಂಬ ಹುಷಾರಾಗಿ ಇಟ್ಕೊಂಬರೋವಂಥದ್ದು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಸರಿ, ಇಷ್ಟೊಂದೆಲ್ಲ ಮಾಡ್ಬೋದು, ಬಟ್ ಮನೆಗೆ ಮೃತ್ತಿಕೆ ತಂದಮೇಲೆ ಏನು ಮಾಡಬೇಕು ಅನ್ನೋದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಏನು ಅಂದ್ಕೊಂಡ್ಬಿಡ್ತಾರೆ ಅಂದರೆ ಅದು ರಾಯರ ಮಂತ್ರಾಕ್ಷತೆ ಥರ ಅಂದ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಬಳಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇದು ದಯವಿಟ್ಟು ಎಲ್ಲರೂ ಮಾಡುವಂಥ ದೊಡ್ಡ ತಪ್ಪು, ಆದಷ್ಟು ಬೇಗ ತಿದ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಮನೆಗೆ ಮೃತ್ತಿಕೆ ಬಂದಿದೆ ಅಂತ ಅಂದರೆ ಅದರ ಒಂದು ಬೆಲೆ ಏನಂತ ನಾವು ತಿಳ್ಕೊಬೇಕಾಗುತ್ತೆ. ಈ ಒಂದು ನಾನು ಇದು ಈ ಮಾತಿನ ಅರ್ಥ ಬಂದುಬಿಟ್ಟು ತುಂಬ ಶಾರ್ಟಾಗಿ ನಿಮಗೆಲ್ಲರಿಗೂ ತಿಳಿಸ್ತೀನಿ. ರಾಯರ ಮೃತ್ತಿಕೆನ ಮನೆಯಲ್ಲಿ ಇಟ್ಕೊಳ್ಳೋದು ಒಂದೇ, ಹಾಗೆಯೇ ನಾವು ರಾಯರ ಮಠಕ್ಕೆ ಹೋಗಿ ರಾಯರಿಗೆ ಪ್ರಾರ್ಥನೆ ಮಾಡ್ಕೊಂಬರೋದು ಒಂದೇ. ಯಾಕೆಂದರೆ ನಮ್ಮ ಸುತ್ತಮುತ್ತ ಏರಿಯಾಗಳಲ್ಲಿ ಅಥವಾ ನಮ್ಮ ಸುತ್ತಮುತ್ತ ಒಂದು ಜಾಗಗಳಲ್ಲಿ ಏನಾದರೂ ನೀವು ರಾಯರ ಮಠಗಳನ್ನು ಏನು ಕಾಣ್ತಿರಲ್ಲೋ ಅವೆಲ್ಲ ರಾಯರ ಮಠದಲ್ಲಿರುವಂಥ ಬೃಂದಾವನಗಳು, ನಾವು ಅದನ್ನು ಮೃತ್ತಿಕೆ ಬೃಂದಾವನ ಅಂತ ಕರಿತೀವಿ. ಅಂದರೆ ನಮ್ಮ ಮನೇಲಿ ನಾವೇನು ಮೃತ್ತಿಕೆ ಇಟ್ಬಿಟ್ಟು ಪೂಜೆ ಮಾಡ್ತೀವಲ್ಲ, ಅದೇ ಥರನೇ ಅವರು ಕೂಡ ಮಂತ್ರಾಲಯದಿಂದ ಅದೇ ಮೃತ್ತಿಕೆನ ಇಸ್ಕೊಂಬಂದ್ಬಿಟ್ಟು ಅದನ್ನು ಇಟ್ಬಿಟ್ಟು ಅದಕ್ಕೆಲ್ಲ ಪೂಜೆನ ಮಾಡಿಬಿಟ್ಟು ಅದ್ರ ಮೇಲೆ ಬೃಂದಾವನವನ್ನು ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ಒಂದು ಕಡೆ ರಾಯರಿಗೆ ತುಂಬ ಒಳ್ಳೆ ಗೌರವ, ಇನ್ನೊಂದು ಕಡೆ ಏನು ಗೌರವನೇ ಸಿಗ್ದಲೇ ಇರೋ ಹಾಗೆ ನಾವು ಮಾಡ್ಕೊಳ್ಬಾರ್ದು. ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ನಿಮ್ಮ ಕೈಯಲ್ಲಿ ರಾಯರ ಮೃತ್ತಿಕೆನ ಇಟ್ಕೊಂಡ್ಬಿಟ್ಟು ಪೂಜೆ ಮಾಡೋದಕ್ಕಾಗುತ್ತೆ ಅನ್ನೋದಾದರೆ ಮಾತ್ರ ತೊಗೊಂಬನ್ನಿ. ದಯವಿಟ್ಟು ಅನಾವಶ್ಯಕವಾಗಿ ಮೃತ್ತಿಕೆನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಅದರಿಂದ ಪಾಪಗಳೇ ಜಾಸ್ತಿ ಅಂತ ನಾನು ಹೇಳ್ಬೋದು. ಓಕೆನಾ? ಹಾಗಾಗಿ ನಾನು ಹೇಳಿದೆ ನಿಮಗೆ, ರಾಯರ ಮೃತ್ತಿಕೆ ಬೃಂದಾವನ ಅಂದರೆ ನಾವು ರಾಯರ ಮಠಕ್ಕೆ ಹೋಗೋದು ಒಂದೇ, ಮೃತ್ತಿಕೆ ಇಟ್ಕೊಂಡು ಮನೆಯಲ್ಲೇ ರಾಯರ ಪೂಜೆ ಮಾಡುವಂಥದ್ದು ಒಂದೇ. ಯಾಕೆಂದರೆ ಎರಡರಲ್ಲೂ ರಾಯರ ಸಾನ್ನಿಧ್ಯ ಇದ್ದೇ ಇರುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಮೊದಲನೇದಾಗಿ ಮನೆಯಲ್ಲಿ ಮೃತ್ತಿಕೆ ಇಟ್ಕೊಂಡಿರೋರು ಫಸ್ಟ್ ನೀವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ಮೊದಲು ಪೂಜೆ ನೀವು ಮಾಡಬೇಕಾಗತ್ತೆ. ಯಾಕಂದರೆ ಮೃತ್ತಿಕೆನ ಇಟ್ಟಿದ್ದೀರಾ ಅಂತ ಅಂದರೆ ರಾಯರು ಅಲ್ಲಿ ಯಾವಾಗಲೂ ಇರ್ತಾರೆ ಅಂತಲೇ ಅರ್ಥ. ಹಾಗಾಗಿ ನೀವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮನೆಯಲ್ಲಿ ರಾಯರಿಗೆ ಗುರುವಾರದ ಹೊತ್ತು ತುಪ್ಪದ ದೀಪಗಳು ಅಥವಾ ತುಳಸಿನೋ ಎಲ್ಲ ಸಮರ್ಪಣೆ ಮಾಡಿಬಿಟ್ಟು ಮೃತ್ತಿಕೆಗೆ ವಿಶೇಷವಾಗಿ ಪೂಜೆನ ಮಾಡುವಂಥದ್ದು. ಹಾಗೆ ಕೆಲವೊಬ್ಬರು ಮೃತ್ತಿಕೆನ ಲೈಕ್ ಪ್ಯಾಕೆಟ್ ಅವರು ಮಂತ್ರಾಲಯದಿಂದ ತರಬೇಕಾದ್ರೆ ಯಾವ ರೀತಿ ಪ್ಯಾಕೆಟಲ್ಲಿ ಹಾಕ್ಕೊಟ್ಟಿರ್ತಾರಲ್ಲೋ ಅದನ್ನು ಹಾಗೆ ಇಟ್ಬಿಟ್ಟಿರ್ತೀರ. ಅದು ದಯವಿಟ್ಟು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಮನೆಗೆ ರಾಯರ ಮೃತ್ತಿಕೆನ ತಂದಮೇಲೆ ಒಂದು ಹಿತ್ತಾಳೆದು ಅಥವಾ ತಾಮ್ರದ ಡಬ್ಬಿಯಲ್ಲಿ ಆ ಮೃತ್ತಿಕೆನ ಸ್ಟೋರ್ ಮಾಡಿ. ಹಸಿ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ ಅಥವಾ ಮೃತ್ತಿಕೆಗೆ ಯಾವುದೇ ಕಾರಣಕ್ಕೂ ನೀರನ್ನು ಹಾಕೋಕ್ಕೆ ಹೋಗಬೇಡಿ, ಅದು ಬೇಗ ಹಾಳಾಗಿಬಿಡುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ಡಬ್ಬಿಯಲ್ಲಿ ಅದನ್ನು ಸ್ಟೋರ್ ಮಾಡಿಬಿಟ್ಟು ಪ್ರತಿ ಗುರುವಾರದಂದು ಅದಕ್ಕೆ ಸ್ವಲ್ಪ ವಿಶೇಷವಾಗಿ ಪೂಜೆ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ರತಿ ಗುರುವಾರ ಅಂದಿದ್ದು ಮಾತ್ರಕ್ಕೆ ಇನ್ನು ಮಿಕ್ಕಿದ ದಿವಸಗಳಲ್ಲೆಲ್ಲ ನಡೆಯುತ್ತಾ ಅಂತ ಸುಮಾರು ಜನ ಕೇಳ್ತಾರೆ. ಮಿಕ್ಕಿದ ದಿವಸಗಳಲ್ಲೂ ಕೂಡ ರಾಯರಿಗೆ ನೀವು ಸೇವೆ ಎಂದಿನಂತೆ ಮಾಡಬೇಕಾಗುತ್ತೆ. ಅಂದರೆ ಅಭಿಷೇಕ ಮಾಡೋಕೆ ಆಗುವಂಥವ್ರು ಮಾಡ್ಬೋದು, ಇಲ್ಲ ಅನ್ನೋದಾದರೆ ಒಂದೊಂದು ದಳ ತುಳಸಿ ಇಟ್ಬಿಟ್ಟಾಗಲಿ ಪೂಜೆನ ಮಾಡ್ಬೋದು. ಹಾಗೆಯೇ ರಾಯರ ಮೃತ್ತಿಕೆ ಇಟ್ಕೊಂಡಿರುವಂಥವ್ರು ಮನೆಯಲ್ಲಿ ಕೆಲವೊಂದು ನೀತಿ ನಿಯಮಗಳನ್ನು ಪಾಲಿಸಲೇಬೇಕಾಗುತ್ತೆ. ಆ್ಯಕ್ಚುಲಿ ಇಷ್ಟು ದಿವಸ ನಾನು ಕೂಡ ಇದನ್ನು ಪಾಲಿಸಿರಲಿಲ್ಲ, ಬಟ್ ಇವಾಗ ನನಗೆ ಗೊತ್ತಾಗಿರೋದ್ರಿಂದ ನಾನು ಕೂಡ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನೀವು ರಾಯರ ಮೃತ್ತಿಕೆನ ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅನ್ನೋದಾದರೆ ನಾನ್ ವೆಜ್ಜನ್ನು ಆದಷ್ಟು ಮಾಡೋದನ್ನು ಅವಾಯ್ಡ್ ಮಾಡಿ. ಯಾಕೆಂತ ಅಂದರೆ ರಾಯರ ಸಾನ್ನಿಧ್ಯ ನಿಮ್ಮ ಮನೆಯಲ್ಲೇ ಇರುವಂಥದ್ರಿಂದ ನಾವು ನಾನ್ ವೆಜ್ ಎಲ್ಲ ಮಾಡುವಂಥದ್ದಾಗಿರ್ಬೋದು ಅಥವಾ ನಾನ್ ವೆಜ್ ತಿಂದ್ಬಿಟ್ಟು ದೇವ್ರ ಮನೆ ಒಳಗೆ ಹೋಗುವಂಥದ್ದಾಗಿರ್ಬೋದು ಅಂಥವೆಲ್ಲ ನಾವು ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಆದಷ್ಟು ನಾನ್ ವೆಜ್ ಮಾಡೋದನ್ನು ಕಮ್ಮಿ ಮಾಡಿ. ಇಲ್ಲ ನಿಮ್ಮ ಮನೇಲಿ ತುಂಬಾ ನಾನ್ ವೆಜ್ ತಿಂತಾರೆ ಅನ್ನೋದಾದರೆ ದಯವಿಟ್ಟು ಮೃತ್ತಿಕೆನ ತರೋದಕ್ಕೆ ಹೋಗಬೇಡಿ. ಮಂತ್ರಾಕ್ಷತೆನೇ ಇಟ್ಕೊಂಡು ಪೂಜೆ ಮಾಡಿ, ಬಟ್ ಮೃತ್ತಿಕೆ ಮಾತ್ರ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾಡೋರ ಮನೇಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಆಲ್ರೆಡಿ ನಾವು ಇಟ್ಕೊಂಡ್ಬಿಟ್ಟಿದ್ದೀವಿ ಮನೇಲಿ ಅನ್ನೋವಂಥವ್ರು ತುಳಸಿ ಗಿಡದ ಕೆಳಗಡೆ ಅದು ಆ ಮೃತ್ತಿಕೆನ ರಾಯರ ಹತ್ರ ಕ್ಷಮೆ ಕೇಳಿಬಿಟ್ಟು ಹಾಕ್ಬಿಡ್ಬೋದು. ಇಲ್ಲ ಅಂತ ಅಂದರೆ ನೀವು ಮಂತ್ರಾಲಯಕ್ಕೆ ಹೋಗೋರಿದ್ದೀರಾ ಅನ್ನೋದಾದರೆ ಡಬ್ಬಿ ಸಮೇತ ಆ ಮೃತ್ತಿಕೆ ಡಬ್ಬಿನ ತುಂಗಭದ್ರಾ ನದಿಯಲ್ಲಿ ನೀವು ಬಿಟ್ಟು ಬಂದುಬಿಡ್ಬೋದು.
ಹಾಗೆಯೇ ಅಟ್ಲೀಸ್ಟ್ ನಮ್ಮ ಮನೇಲಿ ನಾನ್ ವೆಜ್ ಇಲ್ದಂಗಂತೂ ಇರೋದಕ್ಕಾಗಲ್ಲ, ಬಟ್ ರಾಯರ ಮೃತ್ತಿಕೆನೂ ಕೂಡ ನಮಗೆ ತುಂಬಾ ಮುಖ್ಯ ಇದೆ ಅನ್ನೋರು ಅಟ್ಲೀಸ್ಟ್ ಗುರುವಾರ ದಿವಸದಂದು ಹಾಗೂ ಏಕಾದಶಿ ದಿವಸಗಳಂದು ಹಾಗೆ ದ್ವಾದಶಿಯ ದಿವಸದಂದು ಕೂಡ ನೀವು ನಾನ್ ವೆಜ್ನ ಅವಾಯ್ಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ದಿನನಿತ್ಯ ನಾವು ರಾಯರ ಮೃತ್ತಿಕೆಯ ಒಂದು ಡಬ್ಬಿ ಏನಿರುತ್ತಲ್ಲ ಅದಕ್ಕೆ ಪೂಜೆನ ಸಲ್ಲಿಸಬೇಕಾಗತ್ತೆ. ಅಂದರೆ ನಾವು ಹಳೆ ಹೂಗಳನ್ನೆಲ್ಲ ಅದ್ರ ಮೇಲೆ ಹಾಗೆ ಬಿಡೋದಕ್ಕೆ ಬರಲ್ಲ. ರಾಯರ ಮೃತ್ತಿಕೆಯ ಒಂದು ಡಬ್ಬಿ ಏನಿರುತ್ತಲ್ಲ ಅದನ್ನೇ ನಾವು ರಾಯರಂತ ಅಂದ್ಕೊಂಡು ದಿನನಿತ್ಯ ಅದಕ್ಕೆ ಒಂದು ತುಳಸಿ ಹಾಗೆ ಒಂದು ಹೂವನ್ನ ದಿನನಿತ್ಯ ನಾವು ಅದಕ್ಕೆ ಇಟ್ಟು ಪೂಜೆ ಮಾಡ್ತಾ ಬರಬೇಕಾಗುತ್ತೆ. ಹಿಂದಿನ ದಿನ ಇಟ್ಟಿರುವಂಥ ಹೂವನ್ನೇ ಇವತ್ತು ಕೂಡ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೆ ಬಿಡಬಾರ್ದು. ಅಂದರೆ ಮೃತ್ತಿಕೆಯ ಡಬ್ಬಿ ಮೇಲೆ ಹೂಗಳನ್ನು ಒಣಗೋದಕ್ಕೆ ಬಿಡಬಾರ್ದು. ಹಾಗಾಗಿ ನಿಮ್ಮ ಮನೇಲಿ ಅಟ್ಲೀಸ್ಟ್ ಹೂವಿಲ್ಲ ಅಂದರೂ ಪರವಾಗಿಲ್ಲ, ಹಳೆ ಹೂವನ್ನು ತೆಗೆದು ಒಂದು ಎಲೆ ತುಳಸಿನಾಗಲಿ ಇಟ್ಬಿಟ್ಟು ಅದ್ರ ಮೇಲೆ ಪೂಜೆನ ಮಾಡಿ. ಹಾಗೆ ತುಂಬಾ ಹೆಲ್ತ್ ಇಶ್ಯೂಸ್ ಇರೋರು ಕೂಡ ರಾಯರ ಮೃತ್ತಿಕೆನ ನೀವು ಸ್ವಲ್ಪ ಒಂದು ಚಿಟಿಕೆಯಷ್ಟು ರಾಯರ ಮೃತ್ತಿಕೆನ ಒಂದು ಲೋಟ ನೀರಿನಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಪ್ರತಿ ಗುರುವಾರದಂದು ಕೂಡ ಕುಡಿಬೋದಂತೆ. ಹಾಗೆಯೇ ಅದನ್ನು ಹಣೆಗೆ ಕೂಡ ಹಚ್ಕೋಬೋದು ಅಂತ ಅವರಂದರು. ಬಟ್ ಹಣೆಗೆ ಹಚ್ಕೊಳ್ಳೋದ್ರಿಂದ ಅದು ಕೆಲವೊಂದು ಸತಿ ಹಣೆ ಮೇಲೆ ಹಚ್ಕೊಂಡಿರೋದು ಎಲ್ಲಾದರೂ ನೆಲದ ಮೇಲೆ ಬಿದ್ದೋಗಿ ಅದನ್ನು ಮತ್ತೆ ಯಾರಾದರೂ ತುಳಿದಾಡುವಂಥದ್ದು ಆಗುತ್ತೆ. ಆ ಕಾರಣದಿಂದಾಗಿ ಹಣೆ ಮೇಲೆ ಹಚ್ಕೊಳ್ಳೋದು ಬೇಡ ಅಂತ ನಾನು ನಿಮಗೆಲ್ಲರಿಗೂ ಹೇಳ್ತೀನಿ. ಹಾಗೆಯೇ ರಾಯರ ಮೃತ್ತಿಕೆನ ಸುಮಾರು ಜನ ಮಂತ್ರಾಕ್ಷತೆ ಅಂದ್ಕೊಂಡ್ಬಿಡ್ತಾರೆ, ಆದರೆ ರಾಯರ ಮೃತ್ತಿಕೆನೇ ಬೇರೆ, ರಾಯರ ಮಂತ್ರಾಕ್ಷತೆನೇ ಬೇರೆ. ಎರಡರಲ್ಲೂ ಕೂಡ ರಾಯರ ಸಾನ್ನಿಧ್ಯ ಇದ್ದರೂ ಕೂಡ ಮೃತ್ತಿಕೆ ಅಂತ ಬಂದಾಗ ಅದು ತುಂಬಾ ಶಕ್ತಿಶಾಲಿಯಾಗಿರುತ್ತೆ. ಒಂದು ವಿಷಯ ನಾನು ಡೈರೆಕ್ಟಾಗಿ ಎಲ್ಲರಿಗೂ ಹೇಳುವಂಥದ್ದು ಏನಂದರೆ, ಎಷ್ಟೊಂದು ಜನ ಬ್ರಾಹ್ಮಿಣ್ಸ್ ಮನೇಲೇ ಇದನ್ನು ಇಡೋದಕ್ಕೆ ಹೆದರ್ತಾರೆ. ಯಾಕೆ ಅಂತ ಅಂದರೆ ನೀತಿ ನಿಯಮಗಳು ಅಷ್ಟೊಂದು ಇರೋವಂಥದ್ರಿಂದ. ಹಾಗಾಗಿ ನಾವು ನಮ್ಮ ಕೈಲಾಗೋಷ್ಟು ನಾವು ರಾಯರಿಗೆ ಸೇವೆಗಳನ್ನು, ಪೂಜೆಗಳನ್ನು ಮಾಡಿಬಿಟ್ಟು ನಾವು ನಮ್ಮ ಮನೆಯಲ್ಲಿ ಮೃತ್ತಿಕೆನ ಇಟ್ಕೊಂಡಿದ್ದೀವಿ, ನಮ್ಮ ಮನೇನ ನಿಮ್ಮ ಮನೆ ಅಂತ ಭಾವಿಸ್ಬಿಟ್ಟು ನಮ್ಮ ಮನೇನ ಕಾಪಾಡಿ ರಾಯರೇ ಅಂತ ನಾವು ಪ್ರತಿನಿತ್ಯನೂ ಕೂಡ ಆ ಮೃತ್ತಿಕೆಯ ಡಬ್ಬಿಗೆ ನಾವು ನಮಸ್ಕಾರ ಮಾಡ್ಕೋಬೇಕಾಗುತ್ತೆ. ಹಾಗೆ ಏನಾದರೂ ತುಂಬಾ ಹೆಲ್ತ್ ಪ್ರಾಬ್ಲಮ್ಸ್ ಆಗ್ತಿರ್ಬೋದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಆ ಥರ ಏನೂ ಇಲ್ಲ, ಏನೂ ಸಿಗ್ತಾ ಇಲ್ಲ, ಮನೆಯಲ್ಲಿ ಏನೋ ಒಂಥರ ದಾರಿದ್ರ್ಯತೆ ಇದೆ ಅಂತ ಅನ್ನೋದಾದರೆ ರಾಯರ ಮೃತ್ತಿಕೆನ ಎಲ್ಲರೂ ಕೂಡ ಮನೆಯಲ್ಲಿ ಒಂದು ಚಿಟಿಕೆ ಮೃತ್ತಿಕೆನ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ಅದನ್ನು ಪ್ರಸಾದ ಥರ ಸೇವಿಸಿ ಖಂಡಿತ ಒಳ್ಳೆಯದಾಗುತ್ತೆ. ಇದು ಕೂಡ ನನಗಾಗಿರುವಂಥ ಅನುಭವಗಳು. ಹಾಗೆ ಸುಮಾರು ಜನ ಲೈಕ್ ನನಗೆ ಸಂತಾನ ಆಗ್ತಿಲ್ಲ, ನನಗೆ ಮಕ್ಕಳಾಗ್ತಿಲ್ಲ ಅಂತ ಎಷ್ಟೊಂದು ಜನ ಎಲ್ಲ ಹೇಳ್ತಾರೆ. ಅವರು ಕೂಡ ಅಷ್ಟೇ ರಾಯರ ಮೃತ್ತಿಕೆನ ತೊಗೊಂಬಂದ್ಬಿಟ್ಟು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಪ್ರತಿ ಗುರುವಾರನೂ ಕೂಡ ಅದನ್ನು ಸೇವಿಸೋದ್ರಿಂದ ಪ್ರಸಾದದ ರೂಪದಲ್ಲಿ ಖಂಡಿತ ಒಳ್ಳೆಯದಾಗುತ್ತೆ. ನಾನು ಇದನ್ನು ಸುಮಾರು ಜನರಿಂದ ಕೇಳ್ಪಟ್ಟಿದ್ದೀನಿ ಆಗಿರೋಂಥ ಅನುಭವಗಳನ್ನು. ಹಾಗೆ ಸ್ವಲ್ಪ ಜನ ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ರಾಯರ ಮೃತ್ತಿಕೆನ ಲೈಕ್ ನಾವು ನಾನ್ ವೆಜ್ ಎಲ್ಲ ಮಾಡೋದ್ರಿಂದ, ದೇವ್ರ ಮನೇಲೆಲ್ಲ ಅಡ್ಡಾಡೋದ್ರಿಂದ ಅದನ್ನು ಬೀರುವಲ್ಲಿ ಇಟ್ಕೊಂಡ್ಬಿಡ್ತೀವಿ, ನಮ್ಮ ಲಾಕರಲ್ಲಿ ಇಟ್ಕೊಂಡ್ಬಿಡ್ತೀವಿ ಅಂತ ಹೇಳ್ತಾರೆ. ದಯವಿಟ್ಟು ಅಂಥ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ರಾಯರ ಮೃತ್ತಿಕೆಗೆ ದಿನನಿತ್ಯ ಪೂಜೆ ಆಗಲೇಬೇಕು. ಅದಕ್ಕೋಸ್ಕರನೇ ನಾನು ಹೇಳಿದ್ದು, ನಿಮ್ಮ ಕೈಯಲ್ಲಿ ಮಾಡೋದಕ್ಕಾಗಲ್ಲ ಅಂತಂದರೆ ದಯವಿಟ್ಟು ಮನೆಗೆ ತಂದಿಟ್ಕೋಬೇಡಿ. ಬಟ್ ಮೃತ್ತಿಕೆ ಇದೆ ಅನ್ನೋದಾದರೆ ದೇವ್ರ ಮನೆ ಬಿಟ್ಟರೆ ಬೇರೆ ಯಾವ ಜಾಗದಲ್ಲೂ ಕೂಡ ನೀವು ರಾಯರ ಮೃತ್ತಿಕೆನ ಇಡೋದಕ್ಕೆ ಬರೋದಿಲ್ಲ. ಅದರ ಶಕ್ತಿ ಅದು ಆದಷ್ಟು ಬೇಗ ಕಳ್ಕೊಂಬಿಡುತ್ತೆ. ಹಾಗಾಗಿ ನಿಮ್ಮ ಒಂದು ಲಾಕರಲ್ಲಿ ನೀವೇನಾದರೂ ಮೃತ್ತಿಕೆಗಳನ್ನು ಇಟ್ಕೊಂಡಿದ್ದು ಅದಕ್ಕೆ ಪೂಜೆ ಮಾಡ್ತಿಲ್ಲ ದಿನನಿತ್ಯ ಅನ್ನೋದಾದರೆ ಈಗಲೇ ಅದನ್ನು ಮೊದಲು ಹೊರಗೆ ತೆಗೆದ್ಬಿಟ್ಟು ದೇವ್ರ ಮನೆಯಲ್ಲಿ ವಿಶೇಷವಾಗಿ ಅದಕ್ಕೆ ಒಂದು ಸ್ಥಾನನ ಕೊಟ್ಬಿಟ್ಟು ಪೂಜೆ ಮಾಡಿ. ಹಾಗೆ ರಾಯರ ಮೃತ್ತಿಕೆನ ಬರೀ ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಇಡೋದಕ್ಕೆ ಹೋಗಬೇಡಿ. ಒಂದು ಶುಭ್ರವಾಗಿರುವಂಥ ಅಥವಾ ಒಂದು ಕ್ಲೀನು ಬಟ್ಟೆನ ಹಾಸಿಬಿಟ್ಟು ಅದ್ರ ಮೇಲೆ ಇಡಿ, ಅಥವಾ ಯಾವುದಾದ್ರೂ ಒಂದು ಮರದ ಮಣೆಯಲ್ಲಿ, ಮರದ ಮಣೆ ಮೇಲ್ಗಡೆ ಅದನ್ನು ಇಟ್ಬಿಟ್ಟು ದಿನನಿತ್ಯ ಪೂಜೆ ಮಾಡಿ. ಹಾಗೆ ನನಗೆ ಒಂದು ಪರ್ಸ್ನಲಾಗಿ ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡಬೇಕಾದ ಅಂಥ ಒಂದು ಮಾಹಿತಿ ಅಂದರೆ, ರಾಯರ ಮೃತ್ತಿಕೆ ಅಂದರೆ ಒಂದು ಪವಿತ್ರವಾಗಿರುವಂಥ ತುಳಸಿ ಗಿಡದ ಮಣ್ಣಲ್ಲಿ ಅಷ್ಟೊಂದು ಶಕ್ತಿ ನಾವು ಯಾವ ರೀತಿ ತುಂಬ್ತಾರೆ ಅನ್ನೋದಾದರೆ, ವಿಧ ವಿಧವಾದಂತಹ ದೇವರುಗಳ ಸ್ತೋತ್ರಗಳನ್ನು, ಶ್ಲೋಕಗಳನ್ನು ಹೇಳಿಬಿಟ್ಟು ಅದಕ್ಕೆ ರಾಯರ ಸನ್ನಿಧಾನವನ್ನು ಸಂಪೂರ್ಣವಾಗಿ ರಾಯರನ್ನು ಆ ಒಂದು ಮೃತ್ತಿಕೆಯಲ್ಲಿ ಆವಾಹನೆನ ಮಾಡಿಬಿಟ್ಟು ರಾಯರಿಗೆ ವಿಶೇಷವಾಗಿ ಮಂತ್ರಾಲಯದ ಮಠಾಧಿಪತಿಗಳು ಅದಕ್ಕೆ ಪೂಜೆನ ಮಾಡಿಬಿಟ್ಟು ರಾಯರ ಬಳಕೆಗಾಗಿ ಅದನ್ನು ಮೃತ್ತಿಕೆನ ಇಡಲಾಗುತ್ತಂತೆ ಸ್ವಲ್ಪ ದಿನಗಳ ಕಾಲ. ಅದೆಲ್ಲ ಆದಮೇಲೆ ನಮಗೆ ಅದು ಸಿಗುವಂಥದ್ದು ಪ್ರಸಾದದ ರೂಪದಲ್ಲಿ. ಹಾಗಾಗಿ ತುಂಬಾ ಒಂದು ಶಕ್ತಿಶಾಲಿಯಾಗಿರುವಂಥ ಮೃತ್ತಿಕೆ ಅದು. ರಾಯರ ಅಂದರೆ ಮಂತ್ರಾಲಯದಲ್ಲಷ್ಟೇ ಅದು ಕೊಡುವಂಥದ್ದು. ಸುಮಾರು ಮಠಗಳಲ್ಲೂ ಕೂಡ ರಾಯರ ಮೃತ್ತಿಕೆ ಅಂತಲೇ ಹೇಳಿಬಿಟ್ಟು ಕೊಡ್ತಾರೆ. ಬಟ್ ಏನೇ ಅನ್ನಿ, ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಿಂದ ಇಸ್ಕೊಂಬಂದಂತಹ ಮೃತ್ತಿಕೆನೇ ರಾಯರ ನಿಜವಾದ ಮೃತ್ತಿಕೆ ಅನ್ನುವಂಥದ್ದು ಒಂದು ಲೆಕ್ಕ. ಹಾಗಾಗಿ ಇನ್ಮೇಲೆ ಯಾರಾದರೂ ಮಂತ್ರಾಲಯಕ್ಕೆ ಹೋಗಿ ಮೃತ್ತಿಕೆನ ಇಸ್ಕೊಂಬರೋರು ಇದ್ದೀರಾ ಅನ್ನೋದಾದರೆ ಖಂಡಿತ ಕೆಲವೊಂದು ನೀತಿ ನಿಯಮಗಳನ್ನು ಪಾಲಿಸಲೇಬೇಕಾಗತ್ತೆ. ಹಾಗೆ ಇನ್ನೊಂದು ವಿಷಯ, ನಾನು ಸುಮಾರು ಜನಕ್ಕೆ ಹೇಳಿದೆ, ನಾನ್ ವೆಜ್ ತಿನ್ನೋರ ಮನೇಲಿ ಮೃತ್ತಿಕೆನ ಇಡೋದಕ್ಕೆ ಹೋಗಬೇಡಿ ಅಂತ. ಅದು ನೆಕ್ಸ್ಟ್ ಬಂದುಬಿಟ್ಟು ಎಷ್ಟೊಂದು ಜನ ಮನೇಲಿ ನಾನ್ ವೆಜ್ ಮಾಡಲ್ಲ, ಬಟ್ ಆದರೂ ಕೂಡ ರಾಯರ ಮೃತ್ತಿಕೆನ ಇಟ್ಕೊಂಡಿರ್ತಾರೆ. ಆದರೆ ಅದಕ್ಕೆ ಪೂಜೆನ ಮಾಡ್ತಾ ಇರಲ್ಲ, ಸುಮ್ಮನೆ ಅದನ್ನು ಒಂದು ಮೂಲೆಯಲ್ಲಿ ಇಟ್ಬಿಟ್ಟಿರ್ತಾರೆ. ಅದ್ರ ಮೇಲೆ ಧೂಳೆಲ್ಲ ಕುತ್ಕೊಂಡ್ಬಿಟ್ಟಿರುವಂಥದ್ದು, ಜಿರಳೆಗಳೆಲ್ಲ ಓಡಾಡುವಂಥದ್ದು ಆ ರೀತಿ ಆಗಿರುತ್ತೆ. ದಯವಿಟ್ಟು ಅಂಥ ಒಂದು ಸ್ಥಿತಿನೂ ಕೂಡ ರಾಯರ ಮೃತ್ತಿಕೆಗೆ ಬರ್ದಲೇ ಇರುವಂತೆ ನೋಡ್ಕೊಳ್ಳಿ. ಯಾಕೆಂದರೆ ಸುಮಾರು ಜನದ ಮನೆಯಲ್ಲೂ ಕೂಡ ನಾನು ಅಬ್ಸರ್ವ್ ಮಾಡಿದ್ದೀನಿ, ರಾಯರ ಮೃತ್ತಿಕೆಯ ಡಬ್ಬಿ ಮೇಲೆ ಸುಮಾರು ಧೂಳು ಕುತ್ಕೊಂಡಿರುತ್ತೆ, ಜಿರಳೆಗಳು ಹುಳಗಳು ಎಲ್ಲ ಓಡಾಡ್ತಿರುತ್ತೆ. ದಯವಿಟ್ಟು ಆ ರೀತಿಯೆಲ್ಲ ಆಗೋದಕ್ಕೆ ಬಿಡಬೇಡಿ. ದಿನನಿತ್ಯ ಆ ಡಬ್ಬಿನ ತೆಗೆದ್ಬಿಟ್ಟು ಒಂದು ಶುದ್ಧವಾಗಿರುವಂಥ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಅದನ್ನು ಇಡಿ. ಹಾಗೆ ಈ ರಾಯರ ಒಂದು ಮೃತ್ತಿಕೆಯ ಶಕ್ತಿಯ ಹಿಂದೆ ಒಂದು ಕತೆ ಕೂಡ ಇದೆ. ನಾನು ಅದನ್ನು ರೀಸೆಂಟಾಗಿ ಕೇಳಿದ್ದು, ನಿಮ್ಮೆಲ್ಲರ ಜೊತೆ ಆ ಕಥೆನ ನಾನು ಶೇರ್ ಮಾಡ್ಕೊತೀನಿ. ಶಾರ್ಟಾಗಿ ನಾನು ಕಥೆನ ಹೇಳ್ತೀನಿ. ಈ ಹಿಂದೆ ರಾಯರಿಗೆ ಒಬ್ಬ ಸೇವಕ ಇದ್ನಂತೆ. ಅವನು ತುಂಬ ಚಿಕ್ಕವನಾಗಿದ್ದರಿಂದ ರಾಯರ ಒಂದು ಆಸ್ಥಾನದಲ್ಲಿ, ಅಂದರೆ ರಾಯರ ಒಂದು ಮಠದಲ್ಲಿ ಒಂದು ಕೆಲಸಕ್ಕೋಸ್ಕರ ಬಂದಿರ್ತಾನಂತೆ. ಹಾಗಾಗಿ ರಾಯರು ಅವನಿಗೆ ಯಾವ ಕೆಲಸನೂ ಕೊಡ್ದಲೆ, ನಾನು ಹೋಗಿ ಬರುವಂಥ ಟೈಮ್ನಲ್ಲಿ ನನ್ನ ಕಾಲಿಗೆ ನೀರನ್ನಷ್ಟೇ ಹಾಕು ನೀನು ಅಂತ ಹೇಳಿಬಿಟ್ಟು ರಾಯರು ಅವನಿಗೆ ಹೇಳಿರ್ತಾರಂತೆ. ಅವನ ಕೆಲಸ ರಾಯರು ಹೋಗಿ ಬರುವಂಥ ಟೈಮ್ನಲ್ಲಿ ನೀರಿಟ್ಕೊಂಡು ರೆಡಿಯಾಗಿರುವಂಥದ್ದು, ರಾಯರ ಕಾಲಿಗೆ ನೀರನ್ನು ಹಾಕುವಂಥದ್ದು. ಇದೇ ಕೆಲಸನ ಅವನು ದೊಡ್ಡವನು ಆಗ್ತಾ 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 ಅದನ್ನು ಮಾಡ್ಕೊಂಡು ಬಂದ. ನೆಕ್ಸ್ಟ್ ಮದುವೆ ವಯಸ್ಸಿಗೆ ಅವನು ಬಂದ. ಮದುವೆ ವಯಸ್ಸಿಗೆ ಬಂದ, ಅವ್ರ ಮನೆಯಲ್ಲಿ ಕೂಡ ಎಲ್ಲ ಮದುವೆಗೆ ನಿಶ್ಚಯ ಮಾಡಿರ್ತಾರೆ. ಅವನು ಕೂಡ ರಾಯರ ಬಳಿ ವಿಷಯನ ಹೇಳ್ತಾನೆ, ರಾಯರೇ ನನ್ನ ಮದುವೆ ಒಂದು ಸೆಟ್ ಆಗಿದೆ, 2 ದಿನಗಳ ಕಾಲ ರಜಾನ ಕೊಡಿ ರಾಯರೇ ಅಂತ ಹೇಳಿಬಿಟ್ಟು ತನ್ನ ಕೆಲಸಕ್ಕೆ ರಜಾನ ಅವನು ಕೇಳ್ತಾನೆ ರಾಯರ ಹತ್ರ. ಬರೀ 2 ದಿನನ, ಇನ್ನೊಂದು ಸ್ವಲ್ಪ ದಿನಗಳು ತಗೋ ಅಂತ ಹೇಳ್ತಾನೆ ಅವನು, ಸಾರಿ ರಾಯರು ಹೇಳ್ತಾರೆ. ಅದಕ್ಕೆ ಅವನು ರಾಯರ ಒಂದು ಸೇವಕ ಏನಿರ್ತಾನಲ್ಲ, ಇಲ್ಲ ರಾಯರೇ 2 ದಿನ ಸಾಕು ನನಗೆ ಅಂತ ಹೇಳ್ಬಿಟ್ಟು ಹೊರಡೋದಕ್ಕೆ ಹೋಗ್ತಾನೆ ಅವನು. ಹೊರಡುವಂಥ ಟೈಮ್ನಲ್ಲಿ ರಾಯರು ತಮ್ಮ ಒಂದು ಚೀಲದಿಂದ ಅವನಿಗೆ ಸ್ವಲ್ಪ ಹಣನ ಕೊಡೋದಕ್ಕೆ ಹೋಗ್ತಾರೆ. ತಗೋ ನಿನ್ನ ಮದುವೆಗೆ ಸಹಾಯ ಆಗಲಿ ಇದು ಅಂತ ಹೇಳ್ಬಿಟ್ಟು. ಅದಕ್ಕೆ ಅವನು ಆ ರಾಯರ ಒಂದು ಸೇವಕ ಏನಿರ್ತಾನಲ್ಲ ಅವನು ಅದನ್ನು ನಿರಾಕರಿಸ್ತಾನೆ. ಅವನು ಮತ್ತೆ ಕೇಳ್ತಾನೆ ಏನಂತ ಅಂದರೆ, ರಾಯರೇ ನಿಮ್ಮ ಹತ್ರ ದುಡ್ಡನ್ನೆಲ್ಲ ತಗೊಳ್ಳೋವಷ್ಟು ನಾನು ದೊಡ್ಡವನಲ್ಲ, ಅಲ್ಲಿ ನಿಮಗೆ ಇಷ್ಟು ವರ್ಷದಿಂದ ನಿಮ್ಮ ಕಾಲಿಗೆ ನೀರು ಹಾಕ್ತಾ ಹಾಕ್ತಾ ನಿಮ್ಮ ಕಾಲಲ್ಲಿದ್ದಂತಹ ಮಣ್ಣೆಲ್ಲ ಕೂಡ ಅಲ್ಲಿ ಒಂದು ಕಡೆ ಶೇಖರಣೆ ಆಗಿದೆ, ಆ ಮಣ್ಣನ್ನು ನಾನು ಪ್ರಸಾದ ಥರ ತೊಗೊಂಡ್ಬಿಟ್ಟು ಹೋಗ್ಬೋದಾ ಅಂತ ಕೇಳ್ತಾರೆ. ಆಗ ಅದಕ್ಕೆ ಆವಾಗ ರಾಯರು ಹಾಂ ಇದನ್ನು ತೊಗೊಂಡೋಗು ಆಯಿತು ಅಂತ ಹೇಳ್ತಾರೆ. ಸೊ ಅವನು ಅದನ್ನು ಒಂದು ಡಬ್ಬಿಯಲ್ಲಿ ಹುಷಾರಾಗಿ ಹಾಕಿಟ್ಕೊಂಡು ಅವನು ಒಂದು ಬ್ಯಾಗ್ ಅವನೊಂದು ಚೀಲದಲ್ಲಿ ಹಾಕ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಮಧ್ಯರಾತ್ರಿ ಕಾಡಿನಲ್ಲಿ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ರೆಸ್ಟ್ ಮಾಡೋದಕ್ಕೋಸ್ಕರ ಒಬ್ಬರು ಮನೆಯಲ್ಲಿ ಜಾಗನ ಕೇಳ್ತಾನೆ. ಅವ್ರ ಮನೆಯಲ್ಲಿ ಕೂಡ ಜಾಗ ಕೊಡ್ತಾರೆ. ಅವನು ಚೀಲನ ತನ್ನ ತಲೆದಿಂಬಾಗಿ ಇಟ್ಕೊಂಡ್ಬಿಟ್ಟು ಅಲ್ಲಿ ಮಲಗ್ತಾನೆ. ಅದೇ ರಾತ್ರಿ ಆ ಮನೆಯಲ್ಲಿ ಒಂದು ದೆವ್ವದ ಕಾಟ, ಅಂದರೆ ಭೂತ ಆತ್ಮಗಳ ಕಾಟ ಶುರು ಆಗುತ್ತಂತೆ. ಅವರ ಮನೆಯಲ್ಲಿ ತುಂಬಾ ಈ ಕಾಟ ಆಗಿದ್ರಿಂದ ಅವನಿಗೂ ಕೂಡ, ಅಂದರೆ ಮದುವೆ ಆಗೋದಕ್ಕೆ ಹೊರಟಿರೋನಿಗೂ ಕೂಡ ಇದು ತುಂಬಾ ಕಾಟ ಕೊಡೋದಕ್ಕೆ ಶುರು ಆಗುತ್ತಂತೆ ಆತ್ಮಗಳು. ಅವನು ಜಸ್ಟ್ ಏನೂ ಮಾಡಲಿಲ್ಲ, ಎದ್ದು ತನ್ನ ತಲೆದಿಂಬಾಗಿದ್ದಂತಹ ಆ ಮೃತ್ತಿಕೆನ ಇಟ್ಕೊಂಡಿದ್ದಂತಹ ಚೀಲನ ಆ ಒಂದು ಆತ್ಮದ ಮೇಲೆ ಬಿಸಾಕ್ತಾನಂತೆ. ಅದೇ ಕ್ಷಣದಲ್ಲಿ ಅಲ್ಲಿನ ಎಲ್ಲ ಆತ್ಮಗಳು ಕೂಡ ಸುಟ್ಟಿ ಭಸ್ಮ ಆಗುತ್ತಂತೆ. ಅಂದರೆ ಇದರ ಒಂದು ಶಕ್ತಿ, ಅಂದರೆ ಇದರ ಒಂದು ಕಥೆಯ ಅರ್ಥ ಏನಂತ ಅಂದರೆ ರಾಯರ ಮೃತ್ತಿಕೆಯ ಶಕ್ತಿ ಹೇಗಿದೆ ಅಂತ. ಆ ಮೃತ್ತಿಕೆಯನ್ನು ಆ ಆತ್ಮಗಳು ಮುಟ್ಟಿಲ್ಲ, ಜಸ್ಟ್ ಆ ಚೀಲಗಳನ್ನು ಸ್ಪರ್ಶ ಆಗಿದ್ದಕ್ಕೇ ಅವು ಸುಟ್ಟಿ ಭಸ್ಮ ಆಗೋಯಿತು. ಅಂದರೆ ರಾಯರ ಮೃತ್ತಿಕೆಯ ಶಕ್ತಿ ಎಲ್ಲ ಕಡೆ ಇರುತ್ತೆ. ಅಂದರೆ ನೀವು ಮನೆಯಲ್ಲಿ ಒಂದು ಕಡೆ ತೊಗೊಂಬಂದು ರಾಯರ ಮೃತ್ತಿಕೆನ ಇಟ್ಟಿದ್ದೀರಾ ಅಂತ ಅಂದರೆ ನಿಮ್ಮ ಮನೆಯ ನಾಲ್ಕು ದಿಕ್ಕಿನಲ್ಲೂ ಕೂಡ ರಾಯರು ಒಂದು ಸುರಕ್ಷತೆಯನ್ನು ನೀಡ್ತಾರೆ. ಹಾಗೆ ಯಾರಾದರೂ ತುಂಬಾ ಮಾಟ ಮಂತ್ರಗಳು ಅಥವಾ ತುಂಬಾ ಏನಾದರೂ ಮಾಡಬಾರ್ದನ್ನೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದಾದರೆ ನಿಮ್ಮ ಮನೆ ಮೇಲೆ ರಾಯರ ಮೃತ್ತಿಕೆನ ಮನೇಲಿ ಇಟ್ಕೊಳ್ಳಿ, ತುಂಬಾ ಸುರಕ್ಷತೆ ಅದು ನಿಮಗೆ ಕೊಡುತ್ತೆ. ಯಾರು ಏನೇ ಮಾಡಿದರೂ ಕೂಡ ಅದು ಯಾವುದು ಪ್ರಭಾವ ನಮ್ಮ ಮೇಲೆ ಬೀಳಲ್ಲ. ಗುರುಸ್ತೋತ್ರದಲ್ಲೂ ಕೂಡ ಇದೇ ಇರುವಂಥದ್ದು. ರಾಯರ ಶ್ಲೋಕಗಳನ್ನು ಹೇಳುವಂಥದ್ರಿಂದ ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯನ ಜಾಯತೆ, ಅಂದರೆ ಯಾವುದು ಭೂತ ಪ್ರೇತ ಪಿಶಾಚಿಗಳು ಪೀಡೆಗಳು ನಮ್ಮ ಸುತ್ತಮುತ್ತ ಯಾವುದೂ ಸುಳಿಯುವಂಥದ್ದಿಲ್ಲ ರಾಯರ ಶ್ಲೋಕನ ಹೇಳುವಂಥವ್ರಿಗೆ ಅಂತ. ಅದೇ ರೀತಿಯಲ್ಲಿ ರಾಯರ ಮೃತ್ತಿಕೆನ ಇಟ್ಕೊಳ್ಳೋದ್ರಿಂದ ತುಂಬಾ ಮನೆಯಲ್ಲಿ ಉಪಾಯಗಳು ಹಾಗೆ ತುಂಬಾ ಒಂದು ಸಹಾಯಕವಾಗ್ತವೆ. ಜೀವನದಲ್ಲಿ ತುಂಬಾ ಒಂದು ಒಳ್ಳೆ ಒಳ್ಳೆ ಘಟನೆಗಳು ನಡೀತಾ ಬರ್ತವೆ. ಹಾಗಾಗಿ ಮೃತ್ತಿಕೆನ ಇಟ್ಕೋಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮಲ್ಲಿ ಇವೆಲ್ಲ ನಿಯಮಗಳನ್ನು ನೀವು ಪಾಲಿಸುವಂಥದ್ದಾಗಿದ್ದರೆ ಖಂಡಿತ ನೀವು ರಾಯರ ಮೃತ್ತಿಕೆನ ನೀವು ಮನೆಯಲ್ಲಿ ಇಟ್ಕೋಬೋದು, ಯಾವುದೇ ಥರ ತೊಂದರೆ ಇಲ್ಲ. ಆದರೆ ಅನಾವಶ್ಯಕವಾಗಿ ತಗೊಂಬಂದು ಅದನ್ನು ಸೇವೆ ಮಾಡೋದಕ್ಕಾಗ್ದಲೆ ಪಾಪನ ಕಟ್ಕೊಳ್ಳೋದಕ್ಕೆ ಹೋಗುವಂಥದ್ದು ಬೇಡ. ಈಗ ಸುಮಾರು ಜನ ಮನೇಲಿ ಮೃತ್ತಿಕೆ ಇದೆ, ಬಟ್ ಆದರೆ ಪೂಜೆನ ಮಾಡೋದಕ್ಕೆ ಆಗ್ತಿರಲ್ಲ, ನಾವೇನು ಮಾಡ್ಬೋದು ಅಂತ ಕೇಳುವಂಥದ್ದಾದರೆ, ಸುಮಾರು ಜನದ ಮನೇಲಿ ಮೃತ್ತಿಕೆನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸೇವೆನ ಸಲ್ಲಿಸೋದಕ್ಕೆ ಆಗ್ತಿಲ್ಲ ಅನ್ನೋದಾದರೆ, ಒಂದು ಅದನ್ನು ಈ ಕೂಡಲೇ ಮನೆಯಿಂದ ನೀವು ತೊಗೊಂಬಂದ್ಬಿಟ್ಟು ತುಳಸಿ ಗಿಡದ ಕೆಳಗಡೆ ಹಾಕಿಬಿಡಿ. ರಾಯರ ಹತ್ರ ಕ್ಷಮೆನ ಕೇಳಿಬಿಟ್ಟು, ನನಗೆ ನಿಮ್ಮ ಸೇವೆ ಮಾಡುವಂಥ ಭಾಗ್ಯ ಇಲ್ಲ ರಾಯರೇ, ದಯವಿಟ್ಟು ಕ್ಷಮಿಸ್ಬಿಡಿ, ಮೃತ್ತಿಕೆನ ನಮ್ಮ ಮನೇಲಿ ಇಟ್ಕೊಂಡು ಇಷ್ಟು ದಿವಸ ನಾನು ಮಾಡಿರೋಂಥ ತಪ್ಪುಗಳಿಗೆ ನನಗೆ ಕ್ಷಮೆ ನಾ ಕೊಡಿ ರಾಯರೇ ಅಂತ ಹೇಳಿಬಿಟ್ಟು ಆ ಮೃತ್ತಿಕೆನ ನೀವು ಪೂಜೆ ಮಾಡುವಂಥ ತುಳಸಿ ಗಿಡದ ಒಳಗಡೆ ಹಾಕಿಬಿಡ್ಬೋದು. ಇಲ್ಲ ಬೇಡ, ಅಲ್ಲೂ ಸರಿ ಹೋಗಲ್ಲ ಅನ್ನೋದಾದರೆ ನೀವು ಮುಂದಿನ ಸಲ ಯಾವಾಗಾದರೂ ಮಂತ್ರಾಲಯಕ್ಕೆ ಬರುವಂಥವ್ರಿದ್ದರೆ ಆ ಮೃತ್ತಿಕೆಯ ಡಬ್ಬಿ ಏನು ಇಟ್ಕೊಂಡಿರ್ತೀರಲ್ಲ ಅದ್ರ ಸಮೇತ ನೀವು ಮಂತ್ರಾಲಯದಲ್ಲಿ ಹರಿಯುವಂಥ ತುಂಗಭದ್ರಾ ನದಿಯಲ್ಲಿ ಕೂಡ ನೀವು ಅದನ್ನು ಬಿಡ್ಬೋದು. ಸೊ ಇದು ಬಂದುಬಿಟ್ಟು ರಾಯರ ಮೃತ್ತಿಕೆಯ ಬಗ್ಗೆ ಇಷ್ಟು ಮಾಹಿತಿ ಆಗಿರುತ್ತೆ. ಈ ವಿಡಿಯೋ ಎಲ್ಲರಿಗೂ ಸಹಾಯಕವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ಈ ರೀತಿ ವಿಡಿಯೋಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೆ ಗೊತ್ತಿರೋರು ಮನೆಯಲ್ಲೂ ಕೂಡ ಮೃತ್ತಿಕೆನ ಇಟ್ಕೊಂಡಿರೋರು ಅವ್ರಿಗೂ ಕೂಡ ಸ್ವಲ್ಪ ಸಹಾಯಕವಾಗಲಿ ಅಂತ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಯಾರ್ಯಾರ ಮನೇಲೆಲ್ಲ ಮೃತ್ತಿಕೆನ ಇಟ್ಕೊಂಡಿದ್ದಾರಲ್ಲೋ. ಹಾಗೆಯೇ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ಇನ್ನು ನಿಮಗೆ ಏನಾದರೂ ಹೆಚ್ಚಿನ ಪ್ರಶ್ನೆಗಳು ಇದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಲ್ಲ ಮುಂದಿನ ವೀಡಿಯೋದಲ್ಲಿ ಅದಕ್ಕೋಸ್ಕರನೇ ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರನ ಕೊಡ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಇನ್ನೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಯರೆಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.